ಏನನ್ನಿಸ್ತು ರಂಗ ನಿಮ್ಮ ಪ್ರ್ಯಾಂಕ್ ಅಕ್ಸೆಪ್ಟ್ ಮಾಡ್ಕೊಂಡ್ರಾ?
ತುಂಬ ಚೆನ್ನಾಗಿ ಮಾಡಿದ್ದೀರಾ ಪ್ಲ್ಯಾನು.
ಹಾಯ್, ಹಲೋ, ನಮಸ್ತೆ. ನಾಳೆ ರಂಗ ಅವ್ರದ್ದು ಬರ್ತಡೇ ಇದೆ. ಸೊ ಯಾರ್ದು ಬರ್ತಡೇನ ನಾವು ತುಂಬ ಜೋರಾಗೆಲ್ಲ ಸೆಲೆಬ್ರೇಟ್ ಮಾಡಲ್ಲ, ಇಟ್ಕೊಡೋದೆಲ್ಲ ಇಲ್ಲವೇ ಇಲ್ಲ. ಸೊ ಈ ಸಲ ನಾನು ಒಂದೆರಡು ತಿಂಗಳಿಂದನೇ ನಾನು ನಿಂಗೆ ಫೋನ್ ಕೊಡಿಸ್ತೀನಿ ಫೋನ್ ಕೊಡಿಸ್ತೀನಿ ಅಂತ ಹೇಳಿ ಹೇಳಿ ತಲೆಯಲ್ಲಿ ತುಂಬಿದ್ದೀನಿ. ಸೊ ಹಾಗಾಗಿ ಅದನ್ನೇ ಇಟ್ಕೊಂಡು ಪ್ರ್ಯಾಂಕ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನಾಳೆ ಬರ್ಡೇ ಇರೋದ್ರಿಂದ ಇವತ್ತೇ ಪ್ರ್ಯಾಂಕ್ ಮಾಡಿಬಿಡ್ತೀನಿ, ಯಾಕಂದ್ರೆ ನಾಳೆ ಬರ್ಡೇ ದಿನ ಬೇಡ ಅಂತ ನನಗೆ ಅನ್ನಿಸ್ತು. ಸೊ ಹಾಗಾಗಿ ನಂದು ಐಫೋನ್ ಬಾಕ್ಸ್ ಇದೆ ಆಲ್ರೆಡಿ, ಅದಕ್ಕೆ ಇದಕ್ಕೇ ಗಿಫ್ಟ್ ಕವರ್ ಪ್ಯಾಕ್ ಮಾಡಿಬಿಟ್ಟು ಕೊಡ್ತೀನಿ. ನೋಡೋಣ ಹೆಂಗಿರುತ್ತೆ ರಿಯಾಕ್ಷನ್ ಅಂತ. ಆ್ಯಂಡ್ ಇಯರಿಂಗ್ಸ್ ಬಾಕ್ಸ್ ಕೂಡ ಇದೆ, ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಅವ್ರ ಫೇಸಲ್ಲಿ ಏನು ರಿಯಾಕ್ಷನ್ ಬರೋದು ನೋಡೋಣ. ಸೊ ಗಿಫ್ಟ್ ಅನ್ನೋದೇನು ನಾವು ಕೊಡಲ್ಲ, ನಮಗೆ ಬೇಕಾದಾಗ ನಾವೇ ತೊಗೋತೀವಿ ಕೇಳಿ ಇಬ್ರು. ಇಂಥದ್ದು ಬೇಕು, ನೆಸೆಸಿಟಿ ಇದೆ ಅಂತ ಗೊತ್ತಿರುತ್ತೆ, ಅದನ್ನು ಆವಾಗವಾಗ ಪರ್ಚೇಸ್ ಮಾಡ್ತೀವಿ. ಎಕ್ಸ್ಚೇಂಜ್ ಈ ಥರ ಸರ್ಪ್ರೈಸಸ್ ಅಂತೂ ಯಾವತ್ತೂ ಕೊಟ್ಟಿಲ್ಲ. ಈ ಪ್ರ್ಯಾಂಕ್ ಕೂಡ ಇದೆ, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಹೆಂಗೆ ಆಕ್ಸೆಪ್ಟ್ ಮಾಡ್ತಾರೋ ಅದು ನಂಗೆ ಗೊತ್ತಿಲ್ಲ. ನಾನೇ ಕುತ್ಕೊಂಡು ಇವಾಗ ಇದಕ್ಕೆ ಕವರ್ ಪ್ಯಾಕ್ ಮಾಡ್ತೀನಿ. ಏನೋ ಬಟ್ಟೆಗಳು ಕೊಡಿಸ್ತೀವಿ ಅಷ್ಟೇ. ಸೊ ಇನ್ನು ಬಟ್ಟೆ ಕೂಡ ತಂದಿಲ್ಲ, ಮಳೆ ಕೂಡ ಜೋರಾಗಿ ಬರ್ತಾ ಇದೆ, ನಾಳೆನೇ ಇರೋದು. ಇನ್ನು ನನಗೆ ಒನ್ ಆ್ಯಂಡ್ ಹಾಫ್ ಅವರ್ ಇದೆ. ಅವನ್ನ ಟ್ಯೂಷನ್ ಕರ್ಕೊಂಡು ಹೋಗಿದ್ದಾರೆ, ಅಲ್ಲಿಂದ ಕರ್ಕೊಬರೋದಂಗೆ ಟೈಮ್ ಇದೆ. ನೋಡೋಣ, ಅಷ್ಟರಲ್ಲಿ ನಿಂತರೆ ಹೋಗಿ ಎತ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ಗಿಫ್ಟ್ ಪ್ಯಾಕ್ ಎಲ್ಲ ಮಾಡಿದಾಯಿತು. ಬಟ್ ತುಂಬಾ ಸ್ಮಾರ್ಟ್ ಇದ್ದಾರೆ ನಮ್ಮ ರಂಗ. ನೋಡೋಣ ಒಪ್ಕೊಂಡು ಓಪನ್ ಮಾಡ್ತಾರಾ ಅಥವಾ ಗೊತ್ತಾಗ್ಬಿಡುತ್ತಾ ಮುಂಚೆನೆ ಅಂತ ನೋಡ್ತೀನಿ. ಬಟ್ ಸಕ್ಕ ಸ್ಮಾರ್ಟು, ಏನು ಮಾಡೋದು ಕಷ್ಟ, ಬೇಗ ಕಂಡುಹಿಡಿತಾರೆ. ನೋಡೋಣ ಈ ವಿಷಯದಲ್ಲಿ ಹೆಂಗೆ ಪಾಸ್ ಆಗ್ತಾರಾ ಫೇಲ್ ಆಗ್ತಾರಾ, ಅವರ ಫೇಸ್ ರಿಯಾಕ್ಷನ್ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. ಸೊ ಬರಲಿ, ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಇದೆ ಗೈಸ್, ಇದನ್ನು ಎತ್ತಿಟ್ಬಿಡ್ತೀನಿ, ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಇವಾಗ ಬಂದರು, ಕೆಳಗಡೆಯಿಂದ ಮೇಲೆ ಬರ್ತಾ ಇದ್ದಾರೆ. ಹಲೋ ಅಪ್ಪ ಇಲ್ಲ, ಎಷ್ಟೊತ್ತ ರಂಗ ನಿನ್ನ ಮೇಲೆ ಬರೋದು? ಏನು ಇಷ್ಟೊತ್ತು ಬೇಕಾ ಬರೋಕ್ಕೆ?
ಮದರ ಏನು ಕೇಳಿ
ನಾನು ನಿಮಗೆ ಗಿಫ್ಟ್ ತರಿಸಿದ್ದೀನಿ, ಕೊಡ್ತಾ ಇದ್ದೀನಿ, ಓಕೆನಾ?
ಗಿಫ್ಟಾ?
ಅಡ್ವಾನ್ಸ್ ಆಗಿ ಕೊಟ್ಬಿಡ್ತಾ ಇದ್ದೀನಿ.
ಏನು ಯಾವ ವರ್ಷನೂ ಇಲ್ಲದೆ ಇದ್ದದ್ದು ಈ ವರ್ಷ ಗಿಫ್ಟು?
ಹಂಗೆ ನಾವು ಸ್ಪೆಷಲ್ ನಿಮಗೋಸ್ಕರ ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ. ತಗೊಳ್ಳಿ, ಫಸ್ಟ್ ಒನ್ ಓಪನ್ ಮಾಡಿ. ನಿನಗೆ ಯಾಕೆ ಕೊಡಲಿ ಗಿಫ್ಟ್ನ? ನಮ್ಮ ಮನೆಯವ್ರದ್ದು. ಏಯ್ ಬಿಡು, ಓಪನ್ ಮಾಡಬಾರ್ದು. ಮಾಡಿ.
ಯಾರನ್ನ ನಂಗೆ ಗೊತ್ತಿರೋ ಹುಡುಗಿ ಏನಾರ ತಗೊಬಂದು ಕೊಟ್ಟವಳ?
ಇಲ್ಲ, ನೀವು ಮಾಡಿ ಬೇಗ.
ನಿಮಗೂ ಹುಡುಗಿರಿದಾರ ಗರ್ಲ್ ಫ್ರೆಂಡ್ಸು?
ಗರ್ಲ್ ಫ್ರೆಂಡ್ಸ್ ಇಲ್ಲ, ಫ್ರೆಂಡ್ಸ್ ಇದ್ದಾರೆ. ಏನೋ ಖಾಲಿನೇ ಇರುವಂಗದ ಇದು.
ಇಲ್ಲ ತೆಗೀರಿ, ನೀವೇನೋ ಕೇಳ್ತಿದ್ರಲ್ಲ, ಏನು ಕೇಳ್ತಿದ್ರಿ ಹೇಳಿ ಫಸ್ಟ್ ಓಪನ್ಗೆ ಅಂತ.
ಏರಿಂಗ್.
ಹಾಂ, ಓಪನ್ ಮಾಡಿ. ಏನ್ ಸಿಗ್ಲಿಲ್ವಾ?
ನಾನು ಹೇಳಿವ ಡಮ್ಮಿ ಅಂತ. ಈ ಡುಮ್ಮಿ ಮಾಡಿರೋದು ಡಮ್ಮಿ ಕೆಲಸ.
ಡಮ್ಮಿ ಅಲ್ಲ, ಇದೊಂದು ತಗೊಳ್ಳಿ. ಆಯ್ತು ಆಯ್ತು, ಇದೊಂದು ತಗೊಳ್ಳಿ, ಇದ್ರಲ್ಲಿ ಇರುತ್ತೆ. ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೋತೀರಾ? ನಿಮಗೆ ಗಿಫ್ಟ್ ಕೊಡದೆ ಇರ್ತೀವ ನಾವು? ಇದ್ರಲ್ಲಿ ಏನಿರ್ಬೋದು ಗೆಸ್ ಮಾಡಿ.
ಏನೋ ಇಸ್ಪೀಟ್ ಕಾರ್ಡ್ ಇದ್ದಂಗ.
ಇಸ್ಪೀಟ್ ಇಸ್ಪೀಟ್ ಆಡ್ತೀರಾ ನೀವು ಹಂಗಾದ್ರೆ? ಓ ಹಾ,
ಐ ನೋಡಿ, ಐಫೋನ್ ಕೊಡ್ಸಿದಾಳೆ ನಮ್ಮ ಮನೆಯವರು. ಇದು ಡಮ್ಮಿನೇ ಮಗ.
ನಾನು ತಾವು ಓಪನೇ ಮಾಡಲ್ಲ ಅಂತ ಅನ್ಕೊಂಡಿದ್ದೆ, ಹಿಂಗೆ ಬಕ್ರ ಆಗ್ಬಿಟ್ರಾ? ಓಪನ್ ಮಾಡಿ, ಫೋನ್ ಐತೆ, ಯಾಕೆ ತೋರಿಸಿ.
ಅದೇ ನನ್ನ ನುಣ್ಣಗೆ ಮಾಡಿರೋದನ್ನ ಬಿಲ್ ಮಾಡಿಸ್ಕೊಂಡವ್ರೆ.
ಏಯ್, ನಾನೇನು ನಿಮ್ನ ನುಣ್ಣಗ್ ಮಾಡಿಲ್ಲ, ಅದು ನಿಮ್ಮ ಮಿಸ್ಟೇಕು, ಅದು ನೀವು ಕೊಡ್ಸಿರೋದು. ನನ್ಗೆ ಯಾಕೆ ಹೇಳ್ತಾ ಇದ್ದೀರಾ ಅದನ್ನ? ವಾಪಸ್ ತಗೊಳ್ಳಿ.
ಎಲ್ಲ ನೀವೇ ಲೇ, ನೀವು ಹೆಂಗಸ್ರುಗಳೇನು ಕಮ್ಮಿ ಇದ್ದೀರಾ?
ಹೌದು,
ಬರೀ ಗಂಡಸ್ರುಗಳ ಹತ್ರ, ಗಂಡದಿರ ಹತ್ರ ಬ ಹಾಂ, ನಾವು ಅದನ್ನ ಹಾಕ್ಲಿ, ನಾವಿಂದ ಕೊಡ್ತೀವಿ.
ನಾವು ನಿಮ್ಮ ಹತ್ರ ಕೇಳೇ ಇಲ್ಲ, ನಿಮ್ಮ ಹತ್ರ ಕೇಳೇ ಇಲ್ಲ. ಅದನ್ನ ಉಲ್ಟಾ ತಗೊಳ್ಳಿ, ಉಲ್ಟಾ ತಗೊಳ್ಳಿ, ಉಲ್ಟಾ ತಗೊಳ್ಳಿ. ನೀವು ನಾನು ಕೇಳಿದ್ನ ನೀವು ಕೊಡ್ಸ್ಬೇಕಾದ್ರೆ.
ನೀವು ಈ ಡುಮ್ಮಿ ಡಮ್ಮಿ ಪೀಸ್ ಕೊಡ್ತಾವಳೆ ನೋಡಿ ನಮಗೆ.
ಹೌದು, ಪ್ರ್ಯಾಂಕ್ ಅಂದ್ರೆ ಇನ್ನೇನು, ಒರಿಜಿನಲ್
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ನಾಶ ಮಾಡ್ಬೇಕು.
有人。
ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಕೊಡ್ತಾರ? ಹ್ಞೂ, ಮುಖನ ಏನು ಸಾಕು ಸಾಕು. ಹ್ಮ್ ನೀವೇನ್ ಕೊಟ್ಟಿದ್ದೀರಾ ನಮ್ಮ ಬರ್ಡೇಗೆ ಇಷ್ಟು ವರ್ಷ?
ನೋಡ ನಿಮ್ಮ ಅಮ್ಮನಲ್ಲಿ. ಐ, ನಂದ್ರಲ್ಲಿ ಹತ್ತು ಪರ್ಸೆಂಟ್ ಕೊಡ್ಸು ನೀನು ಸಾಕು.
ಹೇ ಅಯ್ಯ, ನೀವು ಬರ್ಡೇಗೆ ನಿಜ ಗಿಫ್ಟ್ಗಳು ಕೊಟ್ಟಿದ್ದೀರಾ?
ಓನ್ಲಿ ಟೆನ್ ಪರ್ಸೆಂಟ್.
ಏಯ್, ಗಿಫ್ಟ್ಗಳು ಕೊಟ್ಟಿದ್ದೀರಾ ಅದೇಳಿ ಆಮೇಲೆ ಮಾತು. ಟೆನ್ ಪರ್ಸೆಂಟ್ ಕೊಡ್ಸೋದು. ಹ್ಮ್ ಹ್ಮ್ ಫೈನಲಿ ಪ್ರ್ಯಾಂಕ್ ಆದ್ರೂ ನಮ್ಮ ಮನೆಯವರು ಅವ್ರ ಮುಖನ ನೋಡಕ್ಕಾಯ್ತಲ್ಲ, ಸೀದೋಗಿರೋ ಬೋಸಿ ಆಗ್ಬಿಟ್ಟೈತೆ.
ಹ್ಞೂ,
ಅದು ಓಪನ್ ಮಾಡ್ತಿರಲ್ಲ ಬ್ಯಾಗ್ನ.
ನಾವು ನಾವನ್ನು ನಾವು ಹಂಗೆ ಮಗ. ಇನ್ನು ಮೇಲೆ ಅವಳ ಬರ್ತಡೇಗೆಲ್ಲ ಹಿಂಗೆ ಡಮ್ಮಿ ಪೀಸ್
ಏ, ನನ್ ಬರ್ತಡೆಗೆ ಇಷ್ಟು ದಿನ ಏನೋ ಒಳ್ಳೊಳ್ಳೆ ಗಿಫ್ಟ್ ಬಂದ್ಬಿಡ್ತಿತ್ತ ನಮ್ಮ ಮನೆಗೆ, ಅದಕ್ಕೆ ಇದೊಂದು ಹೊಸದು ನಿಮ್ಗೆ ಕೊಟ್ಟಿದ್ದಾ?
ಡಮ್ಮಿ ಪೀಸ್ಗಳು ಕೊಡೋದು.
ನಿಮಗೆ ಏನನ್ಸ್ತು ರಂಗ, ನಿಮ್ಮ ಪ್ರ್ಯಾಂಕ್ ಅಕ್ಸೆಪ್ಟ್ ಮಾಡ್ಕೊಂಡ್ರಾ?
ತುಂಬ ಚೆನ್ನಾಗಿ ಮಾಡಿದ್ದೀರಾ ಪ್ಲ್ಯಾನು. ನಾವು ನೆಕ್ಸ್ಟು ಬರ್ತಡೇಗಳಿಗೆ ನಾವು ಇದೇ ಥರ ಪ್ಲ್ಯಾನ ಮೈಂಡ್ ಪ್ರಿಪೇರಲ್ಲಿ ಮಾಡಿಕೊಡ್ತೀವಿ ನಿಮಗೆ.
ಅಲ್ಲ, ಇಷ್ಟು ವರ್ಷನೂ ನೀವು ಏನು ಸರ್ಪ್ರೈಸು ಕೊಟ್ಟಿಲ್ಲ, ಗಿಫ್ಟು ಕೊಟ್ಟಿಲ್ಲ ಅಲ್ವಾ? ಅದಕ್ಕೆ ಇದು ಹೊಸ ತರ.
ಏನೋ ನಮ್ಮ ಕೈಲಿ ಬಡವ ನೀನು ಮಡಗ್ದಂಗಿರು ಅಂತ ನಾವು ನಮ್ಮ ಬಡವ ನಿನ್ಗೆ ಎಷ್ಟಾಯ್ತದೆ ಅಷ್ಟು ಕೊಡು ಅಂತೇಳಿ ನಾವು ಕೊಟ್ಟಿದ್ದೀವಿ.
ಹೌದಾ?
ಲೇ, ಅವು ಗ್ಲಾಸ್ಗಳು ಉದ್ರೋತವೆ. ಓ
ಗೈಸ್, ಫೈನಲಿ ಪ್ರ್ಯಾಂಕ್ ಮಾಡ್ಬಿಟ್ಟಿದ್ದೀನಿ ನಮ್ಮ ಮನೆಯವ್ರನ್ನ. ನಂಗೆ ಖುಷಿ ಆಯ್ತು. ನಾನು ಅಷ್ಟೊಂದು ಸ್ಮಾರ್ಟ್ ಅಂತ ಬೇರೆ ಬಿಲ್ಡಪ್ ಕೊಟ್ಟೆ ನಿಮ್ಮ ಹತ್ರ. ವೆಯ್ಟ್ ನೋಡ್ಬಿಟ್ಟೆ ಓಪನ್ ಮಾಡಲ್ವೇನೋ ಅನ್ಕೊಂಡಿದ್ದೆ, ಬಟ್ ಓಪನ್ ಮಾಡ್ಬಿಟ್ರು.
ಕಂಗ್ರ್ಯಾಚುಲೇಷನ್ಸ್.
ನಾನು ಫಸ್ಟೇ ಹೇಳಿದೆ ಡಮ್ಮಿ ಅಂತ.
ಡಮ್ಮಿ ಅಂದ್ರು ನೀವು ಓಪನ್ ಮಾಡಾದ್ಮೇಲೆ ಹೇಳಿ ಡಮ್ಮಿ ಅಂತ, ನೀವು ಓಪನ್ನೇ ಮಾಡಬಾರ್ದಿತ್ತು. ಫೈನಲಿ ಶಾಪಿಂಗ್ ಮುಗಿಸ್ ಬಂದ್ವಿ. ತರ್ಲೇನ್ ಕರ್ಕೊಂಡು ಹೋದ್ರೆ ನೋಡಿ ಅವನು ತೆಗೆಸ್ಕೊಂಡ. ಎಷ್ಟು ಮುಗ್ದಿದೆ. ಈಗ ನಮ್ಮ ಮನೆಯವ್ರನ್ನ ಕರೆದು ಕೊಟ್ಬಿಡೋಣ, ನೋಡೋಣ ಇದಕ್ಕಾದ್ರೂ ಖುಷಿ ಆಯ್ತಾರಂತ. ರಂಗ ರಂಗ
ಏನು?
ಬನ್ನಿ ಕೆಳಗಡೆ ಬೇಗ. ಆಚೆ ಇಡೋಗು ಸ್ಲಿಪ್ಪರೆಲ್ಲ ಯೋಶಿ ಏನ ಹಂಗೆ ಇಟ್ಕೋತೀಯ?
ಏನಮ್ಮ?
ತಗೊಳ್ಳಿ ಗಿಫ್ಟ್, ಎದೊಳ್ಳಿ ಸರ್.
ಏನು ಗಿಫ್ಟು?
ನೀವಂತೂ ಏನು ಕೊಡಲ್ಲ, ನಾವಾರು ಕೊಟ್ಟಿದ್ದೀವಿ ತಗೊಳ್ಳಿ. ಚೆನ್ನಾಯ್ತಾ?
ಚೆನ್ನಾಗಿದೆ. ಎಷ್ಟು? ಮುನ್ನೂರೈವತ್ತು ರೂಪಾಯಿನಾ?
ನೂರು ರೂಪಾಯಿ. ಅದೆಲ್ಲ ನಿಮ್ಗೆ ಎಷ್ಟು ರೂಪಾಯಿ ಅಂತಾರು ಕೊಡಿಸ್ತೀವಿ ತಗೊಳ್ಳಿ, ನಿಮಗೆ ಬೇಕಾಗಿರೋದು ಇದೆ ತಾನೆ.
ಇದು ಇಂಪಾರ್ಟೆಂಟ್ ಇಲ್ಲ, ಆ್ಯಕ್ಚುಲಿ ಇದೇ ಇಂಪಾರ್ಟೆಂಟು.
ಘಮ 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 ಅಂತ ಇರ್ಬೇಕಲ್ವಾ?
ಇದು ತಂದಿರೋದ್ರಿಂದ ಖುಷಿ ಆಯಿತು.
ನಾನು ಅದಕ್ಕೆ ಹೇಳೋದು, ನೀವು ಗಿಫ್ಟ್ ಕೊಡಿಸ್ಬೇಕು, ಅದಕ್ಕೆ ನಾವು ಕೊಡ್ಬೇಕಾ? ಇಲ್ಲ ನನ್ನ ಕೆಲ್ಸಕ್ಕೆ ಕಳಿಸ್ತೀರಾ ನನ್ನ ಹತ್ರ ಹಂಗೆ ಕೇಳಕ್ಕೆ ನೀವು? What man. ಅಯ್ಯೋ ಯಾಕೋ?
Thank you thank you thank you thank you thank you.
ಹಾಂ, ಬೆಳಿಗ್ಗೆ ಹಾಕೊಂಡು ರೆಡಿಯಾಗಿ.
Next year ಹಾಕೊಂಬಿಡ್ತೀನಿ ಸುಮ್ಮನೆ.
ಏಕೆ ಹಂಗ ನೆಕ್ಸ್ಟ್ ಇಯರ್ ನಮ್ ಖರ್ಚು ಉಳೀತು ಬಿಡಿ, ಎತ್ತಿಟ್ಕೊಬಿಡಿ ಹಂಗೆ.
ಓ, ಆಲೆ ಹಾಕೊಂಬಿಟ್ರು.
ಹಾಂ ಗೈಸ್, ಬೆಳಿಗ್ಗೆ ಎದ್ದು ರೆಡಿಯಾಗಿದ್ದೀವಿ, ದೇವಸ್ಥಾನಕ್ಕೆ ಹೋಗೋಣ ಅಂತ. ರಂಗ ಅವ್ರು ರೆಡಿ ಆಗ್ತಾಯಿದ್ದಾರೆ ಮೇಲೆ ಬರಲಿ. ನೆನ್ನೆ ಪ್ರ್ಯಾಂಕ್ ಮಾಡಿದ್ವಿ, ಸಖತ್ ಬೇಜಾರಾಗಿದೆ, ಬಟ್ ಲೇಟೆಸ್ಟಾಗಿ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಫಸ್ಟು ಪೂಜೆ ಮಾಡಿಸ್ಬಿಡೋಣ, ದೇವಸ್ಥಾನಕ್ಕೆ ಹೋಗಿ ಬ್ಲೆಸ್ಸಿಂಗ್ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ರಂಗ ಅವ್ರು ರೆಡಿ ಆಯ್ತಾಯಿದ್ದಾರೆ, ನಾವಿಬ್ಬರು ರೆಡಿಯಾಗಿ ಬಂದ್ಬಿಟ್ಟಿದ್ದೀವಿ ಫಾಸ್ಟಾಗಿ. ಸೊ ಕರಿಯೋಣ. ರಂಗ ಬನ್ನಿ, ರೆಡಿಯಾಗಿದ್ದೀರಾ? ಓಹೋ ಹೋ ಹೋ, ಏನ್ರಿ ಮಿಣ ಮಿಣ ಅಂತ ಇದ್ದೀರಾ? ಹೇಗೆ ಕಾಣಿಸ್ತಾ ಇದ್ದಾರೆ ಗೈಸ್ ನಾನು ಕೊಡ್ಸಿರೋದು ಬಟ್ಟೆ?
ನಾನು ಹುಟ್ಟಾಗಲೇ ಮಿಣ ಮಿಣ.
ಓ ಸಾಕು, ನಿಂತ್ಕೊಳ್ಳಿ. ಹಾಂ, ಒ ಚಪ್ಲಿನೂ ಒಳಗೆ ಹಾಕಿದ್ದೀರಾ ಮನೆಯೊಳಗೆ ತಂದು? ಓಕೆ, ದೇವಸ್ಥಾನಕ್ಕೆ ಹೋಗೋಣ, ರೆಡಿನಾ? Once again happy birthday.
Thank you.
ಸರಿ ಗೈಸ್, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ನಡೀರಿ ನಡೀರಿ ಬೇಗ.
ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ, ಅಲ್ಲೇ ಚೆನ್ನಾಗಿ ಊಟ ಎಲ್ಲ ಮಾಡಿಕೊಂಡು ಸಕ್ಕದಾಗಿ ಮುಗಿಸಿ ಇವಾಗ ಬಂದಿದ್ದೀವಿ. ಇವಾಗ ಆಲ್ರೆಡಿ ಸಂಜೆ ಸೆವೆನ್ ಆಗಿದೆ. ಕೇಕು ಅಲ್ಲೇ ತೊಗೊಂಬಂದಿದ್ದೀನಿ. ಒಂದು ಸರ್ಪ್ರೈಸ್ ಇದೆ, ರಂಗಂಗೆ ಗೊತ್ತಿಲ್ಲ, ಬಟ್ ನಂಬ್ತಾರ ಇಲ್ವಾ ಅದು ಗೊತ್ತಿಲ್ಲ. ಕೊಟ್ಟರೆ ಇವಾಗ ನೋಡೋಣ, ಓಕೆನಾ? ಅಡುಗೆ ಏನೂ ಮಾಡಬೇಡ ಅಂತ ಹೇಳಿದರು, ಮಾಡಿಲ್ಲ. ಬಟ್ ಇವಾಗ ಏನಾದರೂ ಮಾಡ್ಕೋಬೇಕು. ಕೇಕ್ ಕಟ್ ಮಾಡಿಸ್ಬಿಟ್ಟು ಆ ಸರ್ಪ್ರೈಸ್ ಏನು ಅಂತ ರಿವೀಲ್ ಮಾಡೋಣ. ಮೇಲಿದ್ದಾರೆ, ಮೇಲಿಂದ ಬರೋಷ್ಟರಲ್ಲಿ ರೆಡಿ ಮಾಡ್ಕೋತೀವಿ. ರೆಡಿನಾ birthday boy Ranga? Birthday boy candle ಹಸಿ. Happy birthday to you, happy birthday to you, happy birthday to you dear Ranga.
Happy birthday, happy birthday to you.
ಓ ಏನ್ರಿ ಮಿಣ ಮಿಣ ಅಂತ ಇದ್ದೀರ ಇವಾಗ? ಇರ್ರಿ, ಯೋಶಿತು ವಿಷಯ ಮಾಡಿಲ್ಲ, ಏನಕ್ಕೆ ಕೇಕ್ ಕೊಡ್ತೀರ ಅವನಿಗೆ?
ನಾನು ವಿಶ್ ಮಾಡಿದೆ.
ಮಾಡಿ ಇವಾಗ.
ಹ್ಯಾಪಿ ಬರ್ತ್ಡೇ ಕಣಪ್ಪ.
<laughs> ಬಳಿ ಬಾ. ಏ ಏ ಏ ಏ ಹ್ಮ್ ಅದನ್ನ ಹ್ಯಾಪಿ ಬರ್ಡೇ ರಂಗ. ಕೇಕ್ ಚೆನ್ನಾಯ್ತಾ? ಮಸ್ತು. ಹಾಂ, ನಾನು ಗಿಫ್ಟ್ ಏನು ಬೇಡವಾ?
ಗಿಫ್ಟಾ?
ಹ್ಞೂ
ಗಿಫ್ಟು ಬೇಡ, ಏನು ಬೇಡ, ನೀವು ಕೊಡೋ ಗಿಫ್ಟು ನನಗೆ ಗೊತ್ತು.
ನಾವು ಹಂಗೆಲ್ಲ ಮಾಡಲ್ಲ, ಒಳ್ಳೆಯವರು, ತುಂಬ ಒಳ್ಳೆ ಮಕ್ಕಳು.
ಅಯ್ಯೋ, ನೆನ್ನೆನೆ ನೆನ್ನೆನೇ ತಿರುನೆಲ್ವೇಲಿ ಅಲ್ವಾ ಕೊಟ್ಟದ್ದು, ಸಾಕು ನನಗೆ.
ಇಲ್ಲ, ಓಪನ್ ಮಾಡಿ, ಒಂದ್ಸಲ ಓಪನ್ ಮಾಡಿ
ಹಾಂ, ನಾನು ಯಾವುದೇ ಕಾರಣಕ್ಕೂ ಓಪನ್ ಮಾಡಲ್ಲ.
ಪ್ಲೀಸ್, ನಮಗೋಸ್ಕರ.
ನಾನು ಓಪನ್ ಮಾಡಲ್ಲ.
ಇದೆಲ್ಲ ಶಾ
ನೆನ್ನೆ ನೆನ್ನೆನೇ ಖಾಲಿ ಡಬ್ಬ ನೋಡಿದೆ. ನೀವು ನೀವು ಬರೀ ಖಾಲಿ ಡಬ್ಬನೇ ಅಂತ ಗೊತ್ತು.
ಇವತ್ತು ಹಂಗಿರಲ್ಲ, ಓಪನ್ ಮಾಡಿ. ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್.
ಮನೇಲೇ ಇದ್ಕೊಂಡು ಅದು ಹೆಂಗೆ ಹಂಡ್ರೆಡ್ ಪರ್ಸೆಂಟ್ ಗಿಫ್ಟ್ ಎಲ್ಲಿ ತಗೊಬಂದ್ಬಿಟ್ಟಿದ್ದೀಯ ಅದು?
ನಾವು ಎಲ್ಲೋ ತರ್ತೀವಪ್ಪ, ನಾವು ಮಾಯ ಮಾಡ್ತೀವಿ ಆನ್ಲೈನಲ್ಲೆಲ್ಲ.
ನೀವು ಖಾಲಿ ಡಬ್ಬಗಳು.
ಓಕೆ, ಓಪನ್ ಮಾಡಿ ಆಯಿತು.
ನಿಜ.
ನಿಜ ಓಪನ್ ಮಾಡಿ ಒಂದ್ಸಲ. ಯೋಶಿನ್ ಕೇಳಿ ಮಾಡ್ಬೋದಲ್ಲ ಯೋಶಿ? ಹ್ಞೂ
ಏನು ಅಳ್ಳಾಡ್ತಾರೆ? ಖಾಲಿ ಡಬ್ಬ ಅಳ್ಳಾಡ್ತೈತೆ.
<laughs> ಖಾಲಿ ಡಬ್ಬ ಏನಿಲ್ಲ.
ಕೇಕ್ ಮಾತ್ರ ಸಕ್ಕತ್ತಾಗೈತೆ ಗೈಸ್.
ನಿನ್ನೆ ನಿನ್ನೆ ಐಫೋನ್ ಕೊಡಿಸಿದ್ರು ಫಿಫ್ಟೀನ್ ಪ್ರೋನ. ಆಮೇಲೆ ಒಂದು ಒಂದು ಗೋಲ್ಡ್ ಚೈನ್ ಕೊಡಿಸಿದ್ರು.
ಕರೆಕ್ಟಾಗಿ ಓಪನ್ ಮಾಡಿ. ಗೋಲ್ಡ್ ಇಯರಿಂಗ್ಸು, ಗೋಲ್ಡ್ ಚೈನ್ ಅಲ್ಲ.
ಅದು ಐಫೋನ್ ಫಿಫ್ಟೀನ್ ಪ್ರೋ ಖಾಲಿ ಡಬ್ಬ, ಆಮೇಲೆ ಚೈನು ಗೋಲ್ಡ್ ಚೈನು ಖಾಲಿ ಡಬ್ಬ.
ಹಾಂ ಹಾಂ
ಏನೋ ಏನು ಈ ಪೇಪರ್ ಬೇರೆ ಐತಿ, ಇದರಲ್ಲಿ ಏನಿದೆ? ಏನೋ ಪ್ರ್ಯಾಂಕ್ ಮಾಡ್ತಾ ಇದೆಯಾ ತಮ್ಮ ಕಾಳ. ಇದು ಯಾವುದೋ ಪೇಪರ್ ಕಟ್ಕೊಂಬಂದವೆ.
ಏ ಇಲ್ಲ, ಓಪನ್ ಮಾಡಿ ಪ್ಲೀಸ್, ಓಪನ್ ಮಾಡಿ.
ಇದು ಅದೇನು ಏನು ಶೇಪೇ ಕಾಣಿಸ್ತಾ ಇಲ್ಲ ಒಳಗಡೆ, ಏನೋ ಐತೆ ಅನ್ನೋಕ್ಕೂ ಏನು ಕಾಣ್ತಾ ಇಲ್ಲ, ಬರೀ ಪೇಪರ್ ಮಾತ್ರ ಕಾಣ್ತೈತೆ.
ಪೇಪರ್ ಇಟ್ಟಿರ್ತೀವಿ ನಾವು.
ಬರ್ತಡೇ ದಿನ ನೀವೇನು ಏನಾದರೂ ಏನಾದ್ರು ಬೇರೆ ಏನಾದ್ರು ಇದ್ರೆ ಮಗಗಳು ಕಿತ್ತೋಯ್ತವ ಆಮೇಲೆ ನಿಮ್ಕ. ನೆನ್ನೆ ನೆನ್ನೆ ಹಂಗೆ ಏನಾರ ಏನಾರು ನೆನ್ನೆ ಹಂಗೆ ಏನಾರ ಕೊಟ್ಟಿದ್ರೆ ನಮಗೆ ಏನಾದ್ರು ಇಲ್ಲದೆ ಹೋಗ್ಲಿ, ಇಲ್ಲಿ ಐತೆ ನಿಮ್ಕಪ್ಪ.
ಏನು ಇಲ್ಲ ಅಂದ್ರೆ ಏನ್ ಮಾಡ್ಬಿಡ್ತೀರಾ? ನಮ್ಮ ಇಷ್ಟ ಅದು. ಓ ನಮ್ಮ ಇಷ್ಟ ಅದು, ನೀವ್ಯಾಕೆ ಏನು ಗಿಫ್ಟ್ ಕೊಡ್ತೀವಂತ ಏನು ಬರ್ದಿಟ್ಟಿದ್ವಾ ನಾವು? ಯಾಕೆ ಓಪನ್ ಮಾಡ್ತಾ ಇದ್ದೀರಾ?
ಮತ್ತು ಯಾವುದೋ ಖಾಲಿ ಡಬ್ಬ ತಗೊಂಡು ಹೋದ್ರೆ ನಾವು ಮಾಡೋದೇ ಇಲ್ಲ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ನೋಡಪ್ಪ,
ಮಾಡ್ರಿ ಪ್ಲೀಸ್.
ನಿನ್ನೆ
ಒಳಗಡೆ
ಆಯ್ತು ಮಾಡಿ,
ಕೊಟ್ಟದ್ದು
ಒಳಗಡೆ ಏನೋ ಗುಳು ಗುಳು ಅಂತಾರೆ.
ಆಯ್ತು. ಗುಳುಗುಳು
ಗುಳು, ಏನೋ ಗುಳು ಗುಳು ಅಂತ ಅದಂತೆ ನೋಡ್ತಾನೆ.
ಹುಳ ಚೇಳು ಹಾವು ಎಲ್ಲ ಇರುತ್ತೆ ರಂಗ, ಹುಷಾರು. ಆಮೇಲೆ ನಮ್ದು ಏನದು
ಏನೋ ಕಲ್ಲು ಗಿಲ್ಲು ಇಟ್ಬಿಟ್ಟು ಕೊಟ್ಟು
ಏನಿರ್ಬೋದು ಗೆಸ್ ಮಾಡಿ ಆಯ್ತು. ಕಲ್ಲ ಏನು, ಮಣ್ಣ, ಚಿನ್ನನ, ಬೆಳ್ಳಿನ, ಹಿತ್ತಾಳೆನ, ತಗಡ? ಸಾಕು, ಜಾಸ್ತಿ ಅಳ್ಳಾಡ್ಸ್ಬಾರ್ದು.
ಏನೋ ಕಡಲೆಕಾಳು ಪಡ್ಲೆಕಾಳು ಏನೋ ಒಳ್ಳೆ ಹಾಕ್ಬಿಟ್ಟು ಏನಾನ ಕೊಟ್ಟಿದ್ದೀರಾ?
ಅಪ್ಪ ತೆಗಿಯಪ್ಪ. ಇಷ್ಟ ಆಯ್ತಾ?
ಸೂಪರ್ ಚಿನ್ನ. ಹೆಂಗ್ ತರಿಸ್ತೆ ಇದು?
Thank you. ಹೋಗಿದ್ದೆ.
ನನಗೆ ಹೇಳಲಿಲ್ಲ ಮತ್ತೆ.
ನಿಮ್ಗೆ ಹೇಳಾರ ಎಲ್ಲಿ ಸರ್ಪ್ರೈಸ್ ಆಯ್ತದೆ?
Thank you so much. ನೀನು ಹೋಗಿದ್ದೇನಪ್ಪ?
ನಾನು ಹಾಕ್ಕೊಡ್ತೀನಿ ಕೊಡಿ.
ಅಂತ ಖತರ್ನಾಕ್ ನನ್ನ ಮಕ್ಳಿರ್ಬೇಡ ಲೆಕ್ಕ ಹಾಕು.
ಬಿಚ್ಚಿ ಅದನ್ನ.
ಗಿಮಿ ಗಿಮಿ, ನಾನು ಹಾಕ್ತೀನಿ.
ಬಹುದಿನದ ಕನಸು ಇವತ್ತು ನನಸಾಗ್ತೈತೆ.
ಇನ್ನೊಂದು ಕಡೆಗೆ, ನನ್ನ ಕಡೆಗೆ. ಕೊನೆಗೆ ನೋಡಿ ಗೈಸ್, ಖುಷಿ ಈಗ ನೋಡಿ ಹಂಗೆ ಮಕ್ಕಳಿ. ಹಾಂ ಹಾಂ ಏನ್ರಿ ಹಿಂಗ್ ಸಂಭ್ರಮಿಸ್ತಾ ಇದ್ದೀರಾ? ನನ್ನ ಬರ್ಡೇಗೆ ಏನಾರು ಕೊಡಿಸ್ತಾ ಇರ್ಲಿ ಗೈಸ್ ಈ ಸಲ ಐತೆ. ಎಕ್ಸ್ಪೆಕ್ಟೇಷನ್ ಮಾಡ್ತಾರಲ್ಲ.
ಕಳ್ಳನ್ ಥರ ಕಾಣಿಸ್ತೀಯಾ ರಂಗ? ಓ ಓ
ಇಲ್ಲಮ್ಮ, ಆ ಸೈಡ್ ಗೋಲ್ಡ್ ಹಾಕಿದ್ದೀನಿ, ಈ ಸೈಡ್ ನಮ್ಮ ಅಪ್ಪನ
ದೃಷ್ಟಿ ಆಗ್ಬಿಡುತ್ತೆ.
ಪ್ಲಾಟಿನಮ್ ಹಾಕಾನೆ.
ಪ್ಲಾ ಈ ಸೈಡ್ ಪ್ಲಾಟಿನಮ್ ಹಾಕದ.
ಹ್ಮ್
ನನ್ಗಾಕು.
ನೀಟಾಗಿ ಟೈಟ್ ಮಾಡ್ದವ.
ಹಾ, ಇರು ಮಗನೇ.
ಇಬ್ರು ಸೇರ್ಕೊಂಡು ಏನೋ ಇಲ್ಲಿ ನೀನು ಅವಳು ಆಗ್ತಾ ಇದ್ರೆ ನೀನು ಬಿಸ್ತಾ ಇದೀಯನಪ್ಪ.
ಏನ್ ರಂಗ ಇದು ಓಪನ್ ಇಲ್ಲ?
ಏ ಐತೆ ಕಣ್ ನೋಡು.
ಇವ್ರು ತೂತೆ ಮುಚ್ಚೋಗ್ಬಿಟ್ಟಿದೆ ಗೈಸ್, ಅದು ಹೆಂಗ್ ಒಲೆ ಹಾಕಿದ್ರೋ ಗೊತ್ತಿಲ್ಲ.
ಸ್ವಲ್ಪ ಹಿಂಗೆ ಶೇಕ್ ಮಾಡಿ ಮಾಡಿ ತಿರುಗಿಸ್ಕೋಬೇಕು.
ಗೊತ್ತಿಲ್ಲ. ಎಣ್ಣೆನೋ ಮಾಯ್ಶ್ಚರೈಸರು ತಂದಿದ್ರೆ ಆಗಿರೋದು.
ನೋಡು ಬರ್ತಾ ಈಗ. ಹಾಂ ಬಂದು ನೋಡು.
ಬಿಡಿ ಬಂದರೆ
ಒಬ್ರು ಕಣ್ಣು ಬಿದ್ದುಬಿಟ್ಟದೆ ಆಮೇಲೆ.
ಯಾರ್ದು
ನಮ್ಮ ಮನೇಲಿ ಯಾವುದೋ ಒಂದು ನಾಯಿ
ನೋಡ್ಕೊಳ್ಳಿ,
ಹಂಗಿದೆ ಮಗನೇ.
ಹಂಗೆ ಹಂಗೆ
ತೋರಿಸಿ. ಎಲ್ಲಿ ಹತ್ರ ಬನ್ನಿ, ಕಿವಿ ಓಲೆ ಅಷ್ಟೇ ಅಷ್ಟೇ, ಕಿವಿ ತೋರಿಸಿ ಸಾಕು. ಗೈಸ್, ಗ್ರೀನ್ ಕಲರ್ ಸ್ಟೋನ್ ಕಾಣಿಸ್ತಾ ಇದೆಯಾ? ನಂಗೆ ಸಖತ್ ಇಷ್ಟ ಆಯಿತು, ವೈಟ್ ತೊಗೋಬಾರ್ದು ಅಂತ ಗ್ರೀನ್ ತೊಗೊಬಂದೆ. ವಿಸಿಟ್ ರಂಗ ಇಷ್ಟ ಆಯಿತಾ ನಿಮಗೆ? ನಮ್ಮ ರಂಗ ಹೆಂಗೆ ಕಾಣಿಸ್ತಾ ಇದ್ದಾರೆ? ಚೆನ್ನಾಗಿ ಕಾಣಿಸ್ತವ್ರಾ? ಕಮೆಂಟ್ ಮಾಡಿ ತಿಳಿಸಿ.
ಸಾಂಗ್ ಇದೆಯಲ್ಲ ಗೈಸ್, ಕಲರು ಕಲರು ಅಂತ.
ಸಾಂಗ್ ಆಡ್ಬೇಕಂತೆ, ಆಡ್ಬಿಡಿ. ಯೋಶಿತ್ ಹೇಳ್ತವನೆ.
ನನ್ನ ಫ್ರ್ಯಾಂಕ್ ವೀಡಿಯೋ ಮಾಡಿದ್ರಿ, ಇವತ್ತು ಫ್ರ್ಯಾಂಕ್ ಅಂದ್ಕೊಂಡಿದ್ದೆ, ಬಟ್ ರಿಯಲ್ ಆಗಿ ಕೊಟ್ಟಿದೀಯಾ. I love you ಚಿನ್ನ.
ಓಹಾ ಹಾಂ, ಇಲ್ಲ ಅಂದರೆ ಏ ಟಿ ಚಿನ್ನ.
ಇಲ್ಲ ಅಂದರೆ ಬ್ರಿಟನ್ನ ಬಿಸ್ಕೆಟ್ಗಳು ಬಿದ್ದಿರೋ ಇವತ್ತು.
ಹಾ, ಬೀಳುತ್ತೆ ಬೀಳುತ್ತೆ ಬೀಳುತ್ತೆ, ಯಾರಿಗೆ ಬೀಳಕ್ಕಾಗಲ್ಲ. ಗೈಸ್, ಹೋಟ್ಲಲ್ಲೇ ಎಲ್ಲ ಚೆನ್ನಾಗಿ ತಿಂದು ಬಂದಿರೋದ್ರಿಂದ ಈಗ ಊಟ ಯಾರಿಗೂ ಮಾಡಂಗಿಲ್ಲ. ಆದರೂ ಇವ್ರಿಗಿಷ್ಟ ಅಂತ ಅವರೆಕಾಯಿ ಮತ್ತೆ ಏನ್ರಿ ಅದು, ಹಾ
ಸೋಯಾಬೀನ್.
ಸೋಯಾಬೀನ್.
ಸೋಯಾಬೀನ್ ಹಾಕಿ ಅವ್ರಿಗೋಸ್ಕರ ಪಲಾವ್ ಮಾಡಿದೀವಿ. ಯಾಕಂದ್ರೆ ಇದು ಶ್ರಾವಣ ಮಾಸ, ನಾವು ತಿನ್ನಲ್ಲ, ತುಂಬ ಸಸ್ಯಾಹಾರಿಗಳು.
ಈ ಒಂದು ತಿಂಗ್ ಈ ಒಂದು ತಿಂಗಳು ಬ್ರಾಹ್ಮಿಣ್ಸು ನಾವು.
ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Lots of love. Bye bye.